ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಜ ಅಕ್ಷರದ ಪದಗಳು: ಜಗಳ, ಜಗನ, ಜಠರ, ಜಡತ, ಜತನ, ಜನಕ, ಜನನ, ಜಯನ, ಜರಟ, ಜರಡ, ಜರಣ, ಜರಹ, ಜಲಜ, ಜಲಕ, ಜಲದ, ಜವಳ, ಜಳಕ, ಜಡತನ, ಜಡಧರ, ಜನಪದ, ಜನಬಲ, ಜನಮನ, ಜಲಮಯ, ಜಲಚರ, ಜಲಧರ, ಜಲಭಯ, ಜನಮತ, ಜಪರಸ, ಜಪಸರ. ವ ಅಕ್ಷರದ ಪದಗಳು: ವಚನ, ವನಜ, ವತನ, ವಮನ, ವರಹ, ವಲಯ, ವಸನ, ವಹನ, ವರಣ, ವಟವಟ, ವನಚರ, ವದನದ, ವಲಯದ. ಮ ಅಕ್ಷರದ ಪದಗಳು: ಮಶಕ, ಮರಣ, ಮದನ, ಮಥನ, ಮಣಕ, ಮಗಧ, ಮಕರ, ಮಗಳ, ಮನನ, ಮಸಕ, ಮಸಣ, ಮದಡ, ಮದಗಜ, ಮಲಮಗ. ಬ ಅಕ್ಷರದ ಪದಗಳು: ಬಕರ, ಬಡವ, ಬರಹ, ಬಲಚ, ಬಳಕ, ಬಳಗ, ಬಳಪ, ಬಚರ, ಬಟಕ, ಬಡಕ, ಬಡಗ, ಬಡಪ, ಬದಗ, ಬರಡ, ಬರಪ, ಬಲಜ, ಬಹಳ, ಬಲದ, ಬವಣ, ಬವರ, ಬಸವ, ಬಡತನ, ಬಡಬಡ, ಬಡವರ, ಬಟತನ, ಬರಬರ. ನ ಅಕ್ಷರದ ಪದಗಳು: ನಗರ, ನಡಕ, ನಮನ, ನಯನ, ನರಕ, ನಟನ, ನರಡ, ನರದ, ನಡತರ, ನವರಸ, ನಗರದ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.